ಶಿರಸಿ ನಗರದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 353ನೇ ಆರಾಧನಾ ಮಹೋತ್ಸವ ನಿಮಿತ್ತ ರಾಯರ ಆರಾಧನೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. 3 ದಿನಗಳ ಕಾರ್ಯಕ್ರಮದಲ್ಲಿ ಪ್ರತಿದಿನ ಅಷ್ಟೋತ್ತರ, ಪವಮಾನ ಸೂಕ್ತ ಪಠಣ, ಪಂಚಾಮೃತ ಅಭಿಷೇಕ, ಪುಷ್ಪಾಲಂಕಾರ ಹಾಗೂ ತುಳಸಿ ಅರ್ಚನೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತಿವೆ. ಎರಡನೆಯ ದಿನವಾದ ಬುಧವಾರ ಭಕ್ತರ ದಂಡೆ ಆಗಮಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆದರಲ್ಲದೆ ಮಧ್ಯಾಹ್ನ ಸಹಸ್ರಾರು ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಆರಾಧನಾ ಮಹೋತ್ಸವದ ಅಂಗವಾಗಿ ಮಠದೊಳಗೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಲಾಗಿದ್ದು ಆಕರ್ಷಿಸುವಂತಿದೆ. ಮೊದಲ ದಿನ ಪೂರ್ವಾರಾಧನೆ, ಎರಡನೆಯ ದಿನ ಮಧ್ಯಾರಾಧನೆ ನಡೆಯಿತು. ಮೊದಲ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಗಾಣಿಗ ಸಮಾಜ ಮಹಿಳಾ ಮಂಡಲ, ಆಂಜನೇಯ ಸೇವಾ ಸಮಿತಿ, ನಾಡಿಗಗಲ್ಲಿ, ತಾಲೂಕು ದೈವಜ್ಞ ಮಂಡಳಿ ಅಗಸೆಬಾಗಿಲ, ಇನ್ನರ್ವಿಲ್ ಕ್ಲಬ್, ಮಾತೃ ಮಂಡಳಿ ಯೋಗ ಮಂದಿರ, ಜಿಎಸ್ಬಿ ಭಜನಾ ಮಂಡಳಿ, ರಾಯರಪೇಟೆ ಇವರು ಭಜನೆ ಸಾದರಪಡಿಸಿದರು. ಎರಡನೆಯ ದಿನವಾದ ಬುಧವಾರ ಶ್ರೀ ಗುರುಸಿದ್ದೇಶ್ವರ ಭಜನಾ ಮಂಡಳಿ ಬಣ್ಣದ ಮಠ, ಮಾರುತಿ ಭಜನಾ ಮಂಡಳಿ ಅಂಜನಾದ್ರಿ, ವಿಶ್ವಭಾರತಿ ಭಜನಾ ಮಂಡಳಿ ಜಯನಗರ, ಜೈ ಸಂತೋಷಿಯ ಶಿಶುವಿಹಾರದ ಮಕ್ಕಳಿಂದ ಕಾರ್ಯಕ್ರಮ ನಡೆಯಿತು. ರಾಘವೇಂದ್ರ ಸೇವಾ ಸಮಿತಿ ಅಧ್ಯಕ್ಷ ಡಿಡಿ ಮಾಡಗೇರಿ, ಕಾರ್ಯದರ್ಶಿ ಪ್ರೊಫೆಸರ್ ಕೆವಿ ಭಟ್, ಶ್ರೀನಿವಾಸ ಹೆಬ್ಬಾರ್, ನಾಗೇಶ್ ಕಾಮತ್, ಗಿರಿಧರ ಕಾಮತ್, ಅರವಿಂದ್ ಪೈ ಸೇರಿದಂತೆ ಮೊದಲಾದವರು ಪಾಲ್ಗೊಂಡಿದ್ದರು. ಪ್ರತಿ ವರ್ಷವೂ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವದಲ್ಲಿ ಅನ್ನ ಸಂತರ್ಪಣೆ ನಡೆಸಲಾಗುತ್ತಿದೆ. ಈ ಬಾರಿಯೂ ಮಧ್ಯಾರಾಧನೆ ದಿನವಾದ ಬುಧವಾರ ಸಹ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ನಗರ ಹಾಗೂ ವಿವಿಧೆಡೆಯ ಸುಮಾರು 7,000ಕ್ಕೂ ಹೆಚ್ಚು ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿದರು. ಶ್ರೀನಿವಾಸ ಹೆಬ್ಬಾರ್ ಅವರ ಸಹಕಾರದಲ್ಲಿ ನೂತನ ಕಾರ್ಯಾಲಯ ಕೂಡ ಸಾರ್ವಜನಿಕರ ಸೇವೆಗೆ ತೆರೆದುಕೊಂಡಿತು.
ಮೂರನೆಯ ದಿನವಾದ ಆಗಸ್ಟ್ 22ರಂದು ಉತ್ತರಾಧನೆ ನಡೆಯಲಿದೆ. ಬೆಳಿಗ್ಗೆ 10:30ಕ್ಕೆ ಉಮಾಮಹೇಶ್ವರ ಮಹಿಳಾ ಮಂಡಲ ನಾಡಿಗಲ್ಲಿ ಶ್ರೀ ಗೌರಿ ಮಹಿಳಾ ಸಮಾಜ ನಡೆಯಲಿದೆ. ನಂತರ ಮಧ್ಯಾಹ್ನ 4 ಗಂಟೆ ಆದರ್ಶ ಮಹಿಳಾ ಸಮಾಜ ಸಹ್ಯಾದ್ರಿ ಕಾಲೋನಿ, ಉತ್ತರ ಕನ್ನಡ ಜಿಲ್ಲಾ ದೈವಜ್ಞ ಮಾತೃವಾಹಿನಿ ಶ್ರೀ ಸುವರ್ಣವಲ್ಲಿ ಮಾತೃವೃಂದ, ಶ್ರೀ ರಾಜರಾಜೇಶ್ವರ ಭಜನಾ ಮಂಡಳಿ ನೆಲಮಾವು ಮಠ ಅವರಿಂದ ಭಜನಾ ಕಾರ್ಯಕ್ರಮ ನಡೆಯಲಿದೆ. Nudisiri news desk, Sirsi.